Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಬಸ್ ಬುಕ್ ಮಾಡ್ಕೊಂಡಿದ್ವಿ. ನಾನು ಮತ್ತು ನಮ್ಮ ಪಾಪು ಇಬ್ಬರು ಹೋಗ್ತಿದ್ದೀವಿ. ನಮ್ಮ ಮನೆಯವ್ರು ಆಲ್ರೆಡಿ ಊರಿಗೆ ಹೋಗಿದ್ದಾರೆ. ಇವಾಗ ನಾವು ಹೋಗ್ತಿದ್ದೀವಿ. ಒಂದು ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಅದನ್ನು ಮುಗಿಸ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಏನು ಕೆಲಸ ಅಂತ ಮುಂದೆ ಇವಾಗ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ನೈಟು ಸೆವೆನ್ ತರ್ಟಿಗೆ ಬಸ್ ಹತ್ತಿದ್ವಿ ಬೆಳಗಾಮಿಂದ. ಅರಸೀಕೆರೆಗೆ ಬರೋ ಅಷ್ಟರೊಳಗಡೆ ಫೈವ್ ಆಗಿತ್ತು. ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಕಾರಲ್ಲಿ ಬಂದು ಅಲ್ಲಿ ವೆಯ್ಟ್ ಮಾಡ್ತಿದ್ರು.
ಈ ಕಡೆ ಬಾ ಮಗನೇ, ಕೂತ್ಕೋಬಾರ.
ಆಮೇಲೆ ಅಲ್ಲಿಂದ ನಾವೆಲ್ಲರೂ ಒಟ್ಟಿಗೆನೆ ಹಳೆಬೀಡು ಮನೆಗೆ ಬಂದ್ವಿ.
ಈ ಡೋರಿಗೆ ಬಾ.
ಆ್ಯಕ್ಚುಲಿ ಇವತ್ತು ನಮ್ಮ ಮಾವನ ಬರ್ಡೇ ಇತ್ತು, ಹಾಗಾಗಿ ಅವರು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೊರಟಿದ್ರು.
ಓಪನ್ ಮಾಡಿ ಡೋರ್. ಜೋರಾಗಿ ಇಡಿ.
ನಾವು ಇವಾಗ ತಾನೇ ಬಂದ್ವಿ, ನಾವು ಹೋಗೋಕ್ಕಾಗಲಿಲ್ಲ.
ಇಡಿ.
ಹೇಮಲ್ಲಂತೂ ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡ್ದ. ಅದಕ್ಕೆ ಅವನಿಗೆ ಸ್ನಾನ ಮಾಡಿಸಿ ಮಾವನ ಜೊತೆ ಕಳಿಸ್ತಿದ್ದೀನಿ.
ಹಿಂಗೆ ಹೇಳಿ.
ನಮ್ಮ ಮಾವನ ಬರ್ತಡೇ ಜೊತೆ ನಮ್ಮ ಅತ್ತಿಗೆದು ಬರ್ಡೇ ಇತ್ತು. ನಮ್ಮ ಅತ್ತಿಗೆ ಅಂದರೆ ನಮ್ಮ ಮನೆಯವರ ಅಕ್ಕ, ಅವರು ಚಿಕ್ಕಮಂಗ್ಳೂರಲ್ಲಿರೋದು. ಅವ್ರದ್ದು ಮತ್ತು ನಮ್ಮ ಮಾವಂದು ಇಬ್ರದ್ದು ಒಂದೇ ದಿನ ಬರ್ಡೇ.
ಎಕ್ಕಿನ ನನ್ನ ಎಲ್ಲಿ ನನ್ನ ಮಗ ಹಂಗೆ ನೆಸ್ಬಿಡ್ತಾರೆ.
ಹಾಗಾಗಿ ನಾವು ಚಿಕ್ಕಮಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಅವರಿಬ್ಬರು ಹೋಗಿ ಬರೋ ಅಷ್ಟರೊಳಗಡೆ ನಾವು ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಹೋಗಬೇಕು ಇವಾಗ ಅಲ್ಲಿಗೂ.
ಬಾಯ್. ಸ್ಕೂಟಿಲಿ ನೀನು
ಕಾರು ಕಾರು
ಸ್ಕೂಟಿ. ಹ್ಞೂ ಸರಿ, ಕಾರಲ್ಲಿ ಹೋಗೋಣ.
ಕೊಡು, ಸ್ಕೂಟಿ ಕೊಡು. ನೀನು ಇಲ್ಲೇ ಇರು, ಬರಕ್ ಹೋಗ್ಬೇಡ.
ಹ್ಞೂ.
ಕಾರು ಕಾರು.
ಚಲಿತು ಗಾಲಿ ಗಾಲಿ ಗಾಲಿ. ಏ ಹಳೇದು ಏಮಲ್ ಏಮಲ್ ಹಾಕಿರೋದು.
ನೀನು ಎಲ್ಲಿ ಬರ್ತಿ? ನೀನು ಸ್ಕೂಟಿಲಿ ಹೋಗಪ್ಪ, ನೀನು ಬೇಡಪ್ಪ. ನಾನು ಸರಿ, ನಾವು ಕಾರಲ್ಲಿ ಹೋಗೋದು. ನೀನು ಬೇಡಪ್ಪ, ನೀನು ಬೇಡಪ್ಪ, ನೀನು ಬೇಡ,
ನಾನು ನಾನು ನಾನು
ನೀನು
ನಾವ್ ಎಲ್ಲಿಗೆ ಹೋಗ್ತಿರೋದು ಇವಾಗ? ಎಲ್ಲಿಗೆ ಹೋಗ್ತಿರೋದು?
ಮಾಮ ಮನೆಗೆ.
ಯಾವ ಮಾಮ?
ನಂದೀಶ್ ಮಾಮ.
ನಂದೀಶ್ ಮಾಮ ಅಲ್ಲ, ಮಧು ಮಾಮ.
ಮುದ್ದು ಮಾಮ.
ಹಾ, ಎಸ್.
ನಾವು ಎಲ್ಲ ರೆಡಿ ಆಗಿಬಿಟ್ಟು ಚಿಕ್ಕಮಂಗ್ಳೂರಿಗೆ ಬಂದ್ವಿ ನಮ್ಮ ಅತ್ತಿಗೆ ಮನೆಗೆ. ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗಿ ತುಂಬ ಅಂದರೆ ತುಂಬ ವರ್ಷ ಆಗಿತ್ತು. ನಮ್ಮ ಹೇಮಲ್ಲು ಒನ್ ಆ್ಯಂಡ್ ಹಾಫ್ ಇಯರ್ ಇದ್ದಾಗೇನೋ ಹೋಗಿದ್ದು. ಆ್ಯಕ್ಚುಲಿ ಅದು ನೀಲಕುರಿಂಜಿ ಫ್ಲವರ್ ಇತ್ತಲ್ಲ, ಟ್ವೆಲ್ವ್ ಇಯರ್ಸ್ಗೆ ಒಂದ್ಸಲ ಬರುತ್ತೆ ಅಂತ, ಅದನ್ನ ನೋಡಕ್ಕೆ ಹೋಗಿದ್ವಿ. ಅದಾದಮೇಲೆ ನಾವು ಬಂದೇ ಇರಲಿಲ್ಲ. ತುಂಬ ದಿನ ಆಗಿತ್ತಲ್ವಾ ಅಂತ ಅಂದ್ಕೊಂಡು ಹೋಗಿ ನೋಡ್ಕೊಂಬರೋಣ ಅಂತ ನಾನು, ನಮ್ಮ ಮನೆಯವರು ಮತ್ತು ಹೇಮಲ್ ಬಂದ್ವಿ. ಚರಿತನ ಅಲ್ಲೇ ಮನೆಯಲ್ಲೇ ಬಿಟ್ಬಿಟ್ಟು ಬಂದು, ಮತ್ತೆ ನಮ್ಮ ಮಾವ, ಅದಕ್ಕೆ ಮತ್ತೆ ಅಣ್ಣ ಎಲ್ಲ ನೋಡ್ಕೊಂತಿರ್ತಾರೆ ಅಂತ ಅಂದ್ಕೊಂಡು ಅವನನ್ನ ಅಲ್ಲಿಗೆ ಬಿಟ್ಟು ನಾವು ಮಾತ್ರ ಬಂದಿದ್ದೀವಿ. ವೆದರ್ ಅಂತೂ ಹೆಂಗಿತ್ತು ಅಂತ ಅಂದರೆ ಸಖತ್ತಾಗಿತ್ತು. ಏನೋ ಒಂಥರ ಬೇರೆ ಲೋಕಕ್ಕೆ ಬಂದಿದ್ದೀವಿ ಅಂತ ಅನಿಸ್ತಿತ್ತು. ಸ್ವರ್ಗ ಅಂತಾರಲ್ಲ, ಅದು ಮೋಸ್ಟ್ಲಿ ಹೀಗೆ ಇರುತ್ತೆ ಅಂತ ಅನಿಸುತ್ತೆ. ಮಂಜು ಅಂತೂ ತುಂಬ ಎಲ್ಲ ಕಡೆನೂ ಬರೀ ಮಂಜುನೇ ಇತ್ತು. ನೋಡೋಕ್ಕಂತೂ ತುಂಬ ಖುಷಿ ಆಗ್ತಿತ್ತು. ಒಂಥರ ಪೀಸ್ಫುಲ್ ಆಗಿತ್ತು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಒಂಥರ ಫ್ರೆಶ್ ಫೀಲ್ ಆಗ್ತಿತ್ತು ಅಲ್ಲಿಗೆ ಬಂದಮೇಲೆ. ನಮ್ಮ ಹೇಮಲ್ಗಂತೂ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ಜಾಗ. ಅವನು ಚಿಕ್ಕವನಿದ್ದಾಗ ಬಂದಿದ್ದು ಅಷ್ಟು ನೆನಪಿರ್ಲಿಲ್ಲ ಅವನಿಗೆ. ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ, ಅವನು ಈ ಥರ ಫಸ್ಟ್ ಟೈಮ್ ನೋಡ್ತಿರೋದು. ಸಖತ್ ಎಂಜಾಯ್ ಮಾಡ್ದ. ಅವನಿಗೆ ಏನೋ ಒಂಥರ ಬೇರೆ ಥರನೇ ಫೀಲ್ ಆಗ್ತಿತ್ತಂತ ಅನಿಸುತ್ತೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ದ, ತುಂಬ ಖುಷಿ ಪಟ್ಟ ಅವನು.
ಸಾಕು, ಈ ಈ- ಆ ಆ ಕಡೆಯಿಂದ ಬಾ ಇಲ್ಲಿ. ನ- ನನ್ನ
ನಾವು ಯಾವಾಗ್ಲೂ ಬೇಕ್ರಿ ಬೇಕ್ರಿ ಅಂತ ಅಂದ್ಕೊಂಡು ಫುಲ್ ಟೆನ್ಷನಲ್ಲಿ ಇರ್ತಿದ್ವಿ. ಇಲ್ಲಿಗೆ ಬಂದಮೇಲೆ ಒಂಥರ ಮೈಂಡ್ ರಿಲೀಫ್ ಆಯಿತು. ಎಲ್ಲ ಟೆನ್ಷನ್ನು ಬಿಟ್ಬಿಟ್ಟು ನಾವು ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಹಾಗೇನೆ ಇಲ್ಲಿ ತುಂಬ ಹಸುಗಳು ಮೇಯೋಕೆ ಅಂತ ಬಂದಿದ್ವು. ಅದು ಕೆಳಗಡೆಯಿಂದ ಫುಲ್ ಮೇಲ್ಗಡೆವರೆಗೂ ಬಂದಿದೆ. ಯಪ್ಪ, ಅದು ಹೇಗೆ ನಡ್ಕೊಂಡ್ ಬಂದ್ವು ಅಂತ ಗೊತ್ತಿಲ್ಲ. ಸುಸ್ತಾಗಲ್ವಾ ಅಂತ ಅನ್ಸ್ಬಿಡ್ತು. ಬಟ್ ಅದು ಕೆಳಗಡೆನೆ ಇರುತ್ತಂತೆ ಹಸುಗಳು. ಮೇಲ್ಗಡೆ ಮೇಯೋಕ್ ಬಂದ್ಬಿಟ್ಟು ಅದಾಗೇನೆ ಮತ್ತೆ ಕೆಳಗಡೆ ಹೋಗ್ತಾವಂತೆ. ಆದ್ರೂ ಎಷ್ಟು ಬುದ್ಧಿ ಅಲ್ವಾ, ಮನುಷ್ಯರಿಗಿಂತ ಪ್ರಾಣಿಗಳಿಗೇನೆ ಬುದ್ಧಿ ತುಂಬಾ. ಹಾಗೇನೆ ನಾವು ಮೇಲ್ಗಡೆ ಎಲ್ಲ ಸುತ್ತಾಡ್ಬಿಟ್ಟು ತುಂಬಾ ಸುಸ್ತಾಗಿತ್ತು. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಕೊನೆಯದಾಗಿ ಒಂದು ಟೀನ ಸಹ ಕುಡಿದ್ವಿ. ಆ ಚಳಿ ಚಳಿಗಂತೂ ಎಷ್ಟು ಬೇಗ ತಣ್ಣಗಾಗುತ್ತೆ ಟೀ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿರೋ ಪ್ಲೇಸ್ಗೆ ಹೋದ್ಮೇಲೆ ಫೋಟೋಸ್ ಎಲ್ಲ ತಗೊಳ್ದೇ ಇರಕ್ಕಾಗತ್ತಾ? ಖಂಡಿತ ತಗೊಳ್ಳೇಬೇಕು. ಫೋಟೋಸ್ ಎಲ್ಲ ತಗೊಂಡು ಹಾಗೇನೆ ನಾವು ಮತ್ತೆ ವಾಪಸ್ ಚಿಕ್ಕಮಗಳೂರು ಮನೆಗೆ ಹೋದ್ವಿ. ಅಲ್ಲಿ ನಮ್ಮ ಅತ್ತಿಗೆ ಅವರು ಹೊರಗಡೆ ಹೋಟೆಲ್ಗೆ ಕರ್ಕೊಂಡೋಗಿದ್ರು. ಅಲ್ಲಿ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡಿಕೊಂಡು ಅಲ್ಲೇ ಉಳಿದಿದ್ದು ನಾವು ಮಾರ್ನಿಂಗ್ ಎದ್ದು ಸೀದಾ ಹಳೆಬೀಡಿಗೆ ಬಂದ್ವಿ.
ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿವಾಗ ಹಾಸನ್ಗೆ ಬಂದಿದ್ದೀವಿ ಬೆಳಿಗ್ಗೆ. ಏನಕ್ಕಂತ ಅಂದರೆ ಮೇಯ್ನು ನಾನು ಬೆಳಗಾಮಿಂದ ಇಲ್ಲಿಗೆ ಬಂದಿದ್ದೆ ಅದೇ ರೀಸನ್ನು. ನಮ್ಮದು ಒಂದು ಸ್ಕೂಟರ್ ಇದೆ, ಎಲೆಕ್ಟ್ರಿಕ್ ಗಾಡಿ ಏಥರು. ಅದು ನನ್ನ ಹೆಸರಲ್ಲೇ ತೊಗೊಂಡಿದ್ದು. ಲೋನ್ಗೆ ಹಾಕ್ಸಿದ್ವಿ, ಅದು ಲೋನ್ ಕಂಪ್ಲೀಟ್ ಆಗಿತ್ತು. ಎನ್ ಒ ಸಿ ತೊಗೊಳಕ್ಕೆ ಅಂತ ಬಂದಿದ್ವಿ. ಸೊ ಇವಾಗ ಹೋಗ್ತಿದ್ದೀವಿ ಅಲ್ಲಿಗೆ. ನಾನು ನಮ್ಮನೆಯವ್ರಿಗೆ ಗಾಡಿಯಲ್ಲಿ ಹೋಗ್ಬೇಕಾದ್ರೇ ಹೇಳ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿ ಎಲ್ಲ ನಾನು ಓಡಾಡಿದ್ದೀನಿ ಕಾಲೇಜ್ಗೆ ಹೋಗ್ಬೇಕಾದ್ರೆ. ಆ್ಯಕ್ಚುಲಿ ಓಲ್ಡ್ ಬಸ್ ಸ್ಟ್ಯಾಂಡಿಂದ ನ್ಯೂ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಬರ್ತಿದ್ವಿ ನಾವು. ನಮ್ಮ ಕಾಲೇಜು ಅಲ್ಲೇ ಇದ್ದಿದ್ದು ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರ. ಬಸ್ಸಲ್ಲಿ ಸೀಟ್ ಸಿಗಲ್ಲ ಅನ್ನೋದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ಸ್ ಎಲ್ಲ ನಡ್ಕೊಂಡು ನ್ಯೂ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಬರ್ತಿದ್ವಿ. ಆ ಮೆಮೊರೀಸ್ ಎಲ್ಲ ನಾನು ನಮ್ಮ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮ ಆಫೀಸ್ ಬಂತು. ಇದೇ ಆಫೀಸು ಚೋಳಮಂಡಲ ಆಫೀಸ್ ಅಂತ. ಇಲ್ಲಿ ನಾನು ಹೋಗಿ ಒಂದು ಆಧಾರ್ ಕಾರ್ಡ್ ತಗೊಬರೋಕೆ ಹೇಳಿದ್ರು, ಕೊಟ್ಬಿಟ್ಟು ಡಾಕ್ಯುಮೆಂಟ್ ಎಲ್ಲ ಇಸ್ಕೊಂಡೆ. ಒಂದು ಚಿಕ್ಕ ಸೈನ್ ಮಾಡೋದಿತ್ತು ಅಷ್ಟೇ, ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬರೋ ಹಾಗಾಯಿತು. ಇವಾಗ ಅದೆಲ್ಲ ಇಸ್ಕೊಂಡು ನಾನು ಮತ್ತೆ ಕಾರ್ ಹತ್ರ ಹೋಗ್ತಿದ್ದೀನಿ. ನಮ್ಮ ಹಸ್ಬೆಂಡು ಮತ್ತೆ ಇಬ್ಬರು ಮಕ್ಕಳು ಅಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ಅಂತ.
ಏನು ಮೋಸ ಆಗಲ್ಲ. ನಂದು ಸ್ವಲ್ಪ ಲೇಟಾಗಿ ಬರ್ತೈತಿ, ಇನ್ನು ಅವ್ರದ್ದೆಲ್ಲ ಜಲ್ದಿ ಬರ್ತೈತೆ ತಗೋರಿ. ನಾನು ಸ್ವಲ್ಪ ಸ್ವಲ್ಪ ಹಾಕಿ ಖಾಲಿ ಮಾಡ್ತೀನಿ, ಹೇಳ್ತೀನಿ ತಗೋರಿ ಅವ್ರಿಗೆ, ಹೇಳ್ತೀನಿ ನಾನು. ಹಾಂ, ಅಯ್ಯೋ ಇವತ್ತಿನ ದುಡ್ಡೇ ಇಂಪಾರ್ಟೆಂಟ್ ಅಲ್ಲಲ್ಲ ಅಣ್ಣ. ನೀವು ಪಾಪ ಅದೇ ವಿಶ್ವಾಸಕ್ಕೆ ಯಾವಾಗಿಂದ ಕೇಳ್ತಿದ್ದೀರಿ.
ಚರಿತ್.
ಅಮ್ಮ ಕೊಟ್ರಾ? ಎಲ್ಲಿ ಎನ್ ಆರ್ ಸಿ ಕಾಪಿ ಕೊಟ್ರಾ? ಸೈನ್ ಮಾಡಿ ಇಟ್ಟಿದ್ರಾ?
ಹ್ಮ್
ಮೂರನೇ ತಾರೀಕಿಗೆ ಬಂದಿತ್ತು ಕಣೆ, ಜುಲೈ.
ಹ್ಮ್.
ಇದನ್ನು ಅಪ್ಡೇಟ್ ಮಾಡಿಸ್ಕೋಬೇಕು ಈಗ ನಾವು.
<laughs>
ಮಾಡ್ಕಡೆ ಪಾಪ.
ಫೈನಲಿ ನಾವು ಹಾಸನ್ಗೆ ಬಂದಿದ್ದ ಕೆಲಸ ಎಲ್ಲ ಮುಗೀತು. ಹಾಸನ್ಗೆ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ತಿಂದೆ ಹೋಗೋಕ್ಕಾಗತ್ತಾ? ಆ ಬೆಳ್ಗಾಮಲ್ಲಂತೂ ಇದ್ದೇ ಇದ್ದು ನನಗೆ ನಮ್ಮ ಹಾಸನ್ ಸೈಡಲ್ಲಿ ತಿನ್ನೋ ಪಾನಿಪುರಿನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಿದ್ದೆ. ಅದಕ್ಕೆ ಫುಲ್ ಬ್ಯಾಟಿಂಗ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ನಾವು ಆರ್ಡ್ರ್ ಮಾಡಿದ್ದೆ ಮಸಾಲ ಪುರಿ. ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಹೇಮಲ್ಗೂ ತುಂಬ ಇಷ್ಟ ಆಯಿತು. ನೀವು ಎಲ್ಲಿಂದ ಎಲ್ಲಿ ತನಕನೇ ಹೋಗಿ ನಮ್ಮ ಹಾಸನಲ್ಲಿ ಸಿಗೋ ಥರ ಮಸಾಲೆ ಪುರಿ ಎಲ್ಲೂ ಸಿಗಲ್ಲ ಅಂತ ಅನ್ಕೊತೀನಿ. ಇದು ನನ್ನ ಒಪಿನಿಯನ್ನು. ನಾವು ಕಾಲೇಜ್ ಡೇಸಲ್ಲೆಲ್ಲ ಇಲ್ಲೇ ಬರ್ತಿದ್ದು ತಿನ್ನೋಕ್ಕೆ ಎಮ್ ಜಿ ರೋಡಲ್ಲಿ. ಸೊ ಹಾಗಾಗಿ ನಾನು ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಇಲ್ಲಿಗೆ ಬಂದೆ. ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಅವ್ರು ಅವರು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಓಡಾಡಿದ್ರು ಅಂತ ಅವರು ಶೇರ್ ಮಾಡ್ತಿದ್ರು. ಆಮೇಲೆ ನಾವು ಮಸಾಲೆ ಪುರಿ ತಿಂದಮೇಲೆ ಆರ್ಡ್ರ್ ಮಾಡಿದ್ದೆ ಬೇಲ್ಪುರಿ.
ನೋಡಿ ಸರ್ ಚಕ ಚಕ ಅಂತ ಎಷ್ಟು ಫಾಸ್ಟಾಗಿ ಮಾಡಿಕೊಟ್ಟೆ ಬಿಟ್ರು ನಮಗೆ. ಬೇಲ್ಪುರಿನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಹಾಸನಲ್ಲಿ ಎಲ್ಲೇ ಹೋದ್ರೂ ಅಷ್ಟೇ ಆಲ್ಮೋಸ್ಟು ಚೆನ್ನಾಗಿಲ್ಲ ಸ್ನ್ಯಾಕ್ಸು ಅನ್ನೋ ಪ್ಲೇಸೇ ಇಲ್ಲ. ಎಲ್ಲ ಕಡೆನೂ ಚೆನ್ನಾಗಿ ಮಾಡ್ತಾರೆ. ಅದು ಸ್ಟ್ರೀಟ್ ಫುಡ್ಡಲ್ಲಂತೂ ಸಖತ್ತಾಗಿ ಮಾಡ್ತಾರೆ ಎಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ವಾಪಸ್ಸು ನಾವು ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ನಾವು ಬೆಳಗಾಮಿಂದ ಊರಿಗೆ ಬಂದಿದ್ದು ಎರಡು ರೀಸನ್ನು. ಒಂದು ಗಾಡಿ ಲೋನು ಕಂಪ್ಲೀಟ್ ಆಯಿತು, ಎನ್ ಒ ಸಿ ತಗೋಬೇಕಿತ್ತು ಅದಕ್ಕೆ. ಮತ್ತು ಇನ್ನೊಂದು ನಮ್ಮ ಮಾವಂದು ಬರ್ಡೇ, ಅದು ಸಿಕ್ಸ್ಟಿ ವರ್ಷದ್ದು ಬರ್ಡೇ ಇವತ್ತು. ಹಾಗಾಗಿ ನಾವು ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಚಿಕ್ಕಮಂಗ್ಳೂರಿಗೆ ಹೋಗಿದ್ರಿಂದ ಅದು ಆಗಿರಲಿಲ್ಲ. ಕೇಕು ಫೋ ಆರ್ಡ್ರ್ ಕೊಟ್ಟಿದ್ವಿ, ಬಟ್ ಕಟ್ ಮಾಡಿಸಿರ್ಲಿಲ್ಲ. ಅದಕ್ಕೆ ಇವಾಗ ಹೋಗ್ಬೇಕಾದ್ರೇ ಹಂಗೆ ತಗೊಂಡು ಹೋಗಿ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಆನ್ the way ತಗೊಂಡು ಹೋಗ್ಬೇಕು. ಇದು ನೋಡಿ ದ್ವಾರ ಸಮುದ್ರ, ಅಂದರೆ ಹಳೆಬೀಡು ಮುಂಚೆ ಇದ್ದಿದ್ದ ಹೆಸರು ದ್ವಾರ ಸಮುದ್ರ ಅಂತ. ಮುಂಚೆ ನೀರು ಖಾಲಿ ಖಾಲಿ ಇತ್ತು, ಬಟ್ ಇವಾಗ ಬೇಲೂರು ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ. ಯಾವಾಗ್ಲೂ ತುಂಬಿರುತ್ತೆ, ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ಇವಾಗ ಮಳೆ ಜಾಸ್ತಿ ಬಂದು ಕೋಡಿ ಬೇರೆ ಬಿದ್ದಿದೆ, ನೋಡಕ್ಕಂತೂ ಮಸ್ತಾಗಿತ್ತು.
ಯಾರಿಗೆ ಏನಕ್ಕೆ?
ಫೋಟೋ ತಕ.
ನೀವು
ಇಲ್ಲಿ ಇಲ್ಲಿಗೆ ಇಲ್ಲಿ.
ಏನಾಗಲ್ಲ ತಾನೇ.
ನೀನು ಬಾ.
ಹಾಕಕ್ಕೆ ಹಾಕು ಹಾಕೆ ತೆಗೀರಿ.
ಹಾಂ,
ತಡಿ
ನಿಂತ್ಕೊಳವ ನಿಂತ್ಕೊಳವ.
ಹಾ ಹಾ.
ಬರ ಇಲ್ಲಿ ಬರ.
ಅವನು ಅದು ಭಯ ಅವನಿಗೆ. ದೂರ ನಿಂತ್ಕೆ ಏನಾಗಲ್ಲ.
ಓ ಪುಕ್ಲ.
ಇಲ್ಲಿ ಬರ.
ಹ್ಯಾಪಿ ಬರ್ಡೇ ಹೇಳು. ಅತ್ತೆ ನೀವು ಹೋಗಿ ಅತ್ತೆ ಅಲ್ಲಿಗೆ.
ಬಾರವ. ಏ ನಾನು ಇತ್ತಿರಲ್ಲ ಬೇಡ.
ಏ ಏನಾಗಲ್ಲ ಹೋಗಿ.
ಏ ಇಲ್ಲ ಇಲ್ಲ ಇಲ್ಲ, ನಾನು ಮನೆಗೂ ಇಟ್ಟಿವಿ ಎಲ್ಲ ಹೋಯ್ತು.
ಅಯ್ಯೋ ಹೋಗಿ ಅತ್ತೆ. ಇದೇ ಕುಂಕುಮ.
ಹ್ಮ್ ಇಲ್ಲ ಬೇಡ.
ಹ್ಯಾಪಿ ಬರ್ಡೇ ಹೇಳು ಬಂಗಾರಿ. Happy birthday to you,
Happy birthday to you.
Jayanna.
happy birthday to you, happy birthday to you ತಾತ.
ಒಬ್ಬಟ್ಟು ಹಾಕಿನಿ.
ಹೋಗ ಈಗ.
ನೀನ್ ಹಿಡ್ಕೊ, ನೀನ್ ಹಿಡ್ಕೊ.
ವಾ
ಅಯ್ಯೋ ಅದು ಹೊಲ್ಟೈತಿ ಚಿನ್ನಿ. ಹ್ಮ್
ಚಿನ್ನಿ ತಿನ್ಸು ತಾತಗ್ ನೀನು ತಗೊಂಡು. ತಾತಗ್ ತಿನ್ಸ್ಬೇಕೀಗ.
ತಿನ್ಸ ನೀನ್ ಕೊಡು, ತಾತಗಳಿಗೆ ನೀನ್ ಕೊಡ್ತೀಯ?
ಹಾ ಕೊಡು ತಾತಗೆ ತಿನ್ಸು. ತಾತಗ್ ನೀನ್ ತಿನ್ಸ್ಬೇಕು.
ಎಲ್ಲಾದ್ರೂ ಬೇಕು ಇಲ್ದೇ ಹೋದ್ರೆ ಹೆಂಗ ಆಡ್ತಾ ಇದ್ದ ಮೊನ್ನೆ.
ತಿನ್ಸವ ಒಂದ್ ಸ್ವಲ್ಪ. ಅತ್ತೆ ನೀವು ತಿನ್ಸಿ ಅತ್ತೆ.
ಕೊಳಕಂದ ಬಾ, ಇಲ್ಲಿ ನಾನು ಕೊಡ್ತೀನಿ ಕೊಳಮ್ಮ. ಬಯಕೆ ಬೇಕು ಒಂದು.
ಹ್ಮ್ ತಿನ್ನು ಮಗನೇ.
ತಿನ್ಮ.
ಹ್ಮ್, ಆ ಕಡೆ ತಿಂದ ಬಿಡು.
ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸಿದ್ವಿ. ಬಟ್ ಬೇಜಾರೇನು ಅಂತ ಅಂದರೆ ಮತ್ತೆ ವಾಪಸ್ ನಾವು ಇವತ್ತೇ ಊರಿಗೆ ಹೋಗ್ಬೇಕು ಅಂತ. ಏನು ಮಾಡೋದು, ಅಲ್ಲೂ ಬೇಕ್ರಿ ಇದೆ, ಅಲ್ಲೂ ಬಿಸ್ನೆಸ್ ನೋಡಬೇಕು, ಇಲ್ಲೂ ಇರೋಕೆ ಇಷ್ಟ, ಎರಡು ಕಡೆ ಬ್ಯಾಲೆನ್ಸ್ ಮಾಡಲೇಬೇಕು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.